ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲ ಎಮ್ ಎಲ್ ಎಗಳಿಗೂ ಬರೆದು ಕೊಡದೆ, ರೂಲಿಂಗ್ ಪಾರ್ಟಿಯವರಿಗೆಲ್ಲ ಬರೆದು ಕೊಡದೆ, ಗೊತ್ತಾಯ್ತಾ ಸುರೇಶ್ ಗೌಡ? ತಿಳ್ಕೊ ನೀನು ಸ್ವಲ್ಪ.
ಸರ್, ಅವ್ರದ್ದು ಮಾಡಿದ ತಪ್ಪಿಗೆ ನಮ್ಗೆ ಯಾಕೆ ಪನಿಷ್ಮೆಂಟ್ ಸರ್? ನಮ್ಮವ್ರ ಪಾರ್ಟಿಯವರು ಮಾಡಿರ್ಬೋದು, ನಮ್ಗೆ ಯಾಕೆ ಪನಿಷ್ ಮಾಡ್ತೀರಾ ನೀವು?
ಅಲ್ಲ, ಈಗ ನೀನು ಕೂ ನಿನ್ನೆ ಹೇಳ್ತಿದ್ಯಲ್ಲ, ನಿನ್ನೆ ಹೇಳ್ತಿದ್ಯಲ್ಲಪ್ಪ.
ಸರ, ನಿಮಗೂ ಬದ ಬದಾಮಿಗೆ ಎಲ್ಲರೂ ಕೊಟ್ಟಾರಲ್ಲ ನಮ್ಮವರಿಬ್ಬರು.
ಹಾಂ,
ಬಾದಾಮಿ
ಬದಾಮಿಗೆ ನಿಮಗೂ ಸಾಕಟ್ಟು ಕೊಟ್ಟಾರ ನಮ್ಮವರಿಬ್ಬರು.
ಆಯಿತು, ಕೂತ್ಕೊಳ್ರಿ ನೀವು. ನೀವು ಪಕ್ಷದಿಂದ ಎಕ್ಸ್ಪೆಲ್ ಆಗಿದ್ದೀರಿ, ಕೂತ್ಕೊಳ್ಳಿ.
ಅಲ್ಲ, ಎಕ್ಸ್ಪೈಲ್ ಆದ್ರೆ ಏನ್ ಸರ್, ಅದಕ್ಕೆ ನೀವ್ ಯಾಕೆ ಬೈತೀರಾ? ಅಲ್ಲ, ಅವ್ರು ಅವ್ರು ಸರ್, ಅವ್ರು ಎಕ್ಸ್ಪೈಲ್ ಆಗಿದ್ ನೀವ್ ಯಾಕೆ ಹೇಳ್ತೀರಾ ಸರ್?
ಪಕ್ಷದಿಂದ ಎಕ್ಸ್ಪೆಲ್ ಆಗಿಬಿಟ್ಟಿದ್ದಾರೆ ಇವರು.
ಅಲ್ಲ, ಪಾರ್ಟಿಯಿಂದ ಎಕ್ಸ್ಪೆಲ್ ಆದ್ರೆ ಅವರು ಶಾಸಕರದಾರ.
ಅಲ್ಲ, ಅವ್ರಿಗೆ
ಮಂತ್ರಿಗಳೇ, ನಿಮ್ಮನ್ನು ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರಲ್ಲ,
ಹಾಂ,
ತಮ್ಮನ್ನು ಎಕ್ಸ್ಪೆಲ್ ಮಾಡಿದ್ರು ಸರ್ ದೇವೇಗೌಡರು. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ತಮ್ಮನ್ನೂ ಸಹ ಅಹಿಂದ ಹೋರಾಟ ಮಾಡಿದ್ದಕ್ಕೆ ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು.
ಹೌದು.
ಯಾರ್ಯಾರನ್ನ ಎಕ್ಸ್ಪೆಲ್ ಮಾಡ್ತಾರೋ ಅವ್ರು ಮುಖ್ಯಮಂತ್ರಿಗಳಾಗ್ತಾರ.
ಈಗ ನೀವು ಮುಖ್ಯಮಂತ್ರಿ ಆದ್ರೆ ಬಹಳ ಸಂತೋಷ. ಯಾವ ಪಾರ್ಟಿಯಿಂದ ಆಗದು ನೀವು? ಯಾವ ಪಾರ್ಟಿಯಿಂದ ಆಗೋದು? ಬಿ ಜೆ ಪಿಯಿಂದ ಎಕ್ಸ್ಪೆಲ್ ಮಾಡಿಬಿಟ್ಟಿದ್ದಾರೆ. ನೀವು ಒಂದು ಹೊಸ ಪಕ್ಷ ಮಾಡಿ ಚೀಫ್ ಮಿನಿಸ್ಟರ್ ಆಗ್ಬೇಕಾದ್ರೆ.
ನಾನ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಪಾರ್ಟಿ ಮಾಡ್ಲಕ
ಈಗ Yatnal ಅವರೇ, ಏ ಒಂದು ಹೊಸ ಪಕ್ಷ ಮಾಡಲಿ ಪಾಪ.
ಮುಖ್ಯಮಂತ್ರಿಗಳೇ
ಆ
ಮುಖ್ಯಮಂತ್ರಿಗಳೇ
ಪಕ್ಷ, ನಿಮ್ಮ ಪಕ್ಷದ ಹೆಸರು ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ನಾವು ನಾನ್ ಪಾ ನಾನ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಪಾರ್ಟಿ ಮಾಡಕತ್ತೀವಿ. ನಮ್ಮ ಪಾರ್ಟಿದಿಂದ ಏನಾರ ಈ ಬಿ ಜೆ ಪಿಗೆ ನುಕ್ಸಾನ್ ಆಗಬಾರ್ದು ಅಂತ ಅಂಜಲಕತ್ತೀವಿ. ನಿಮಗೆ ಲಾಭ ಆಗಿಗಿತ್ತು ಹೇಳಿ
ನಮಗೆ ಲಾಭ ಆಗ್ಬೇಕಾದ್ರೆ ನೀವು ಒಂದು ಹೊಸ ಪಾರ್ಟಿ ಮಾಡಬೇಕು.
ಅದೇ ಅದಕ್ಕೆ ಹೆಂಗಾದರೂ ಇದು ಮುಖ್ಯಮಂತ್ರಿ ತಮ್ಮದು ಕೊನೆಯ ಅವಧಿ ಇದೆ, ಮುಂದಂತರೂ ನೀವು ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಹೇಳಿಬಿಟ್ಟಿರಿ.
ನಾನು ಮುಖ್ಯಮಂತ್ರಿ ಆಗಲ್ಲ, ನೆಕ್ಸ್ಟ್ ಮುಖ್ಯಮಂತ್ರಿ ಆಗಲ್ಲ, ನೀವು ಆಗ್ಬೇಕಂತಿದ್ದೀರಲ್ಲ, ಅದಕ್ಕೋಸ್ಕರ ಹೊಸ ಪಾರ್ಟಿ ಮಾಡಿ.
ಹಾಂ ರೀ, ಅದೇ ಸರ್, ಈಗ ನೀವು ಮುಖ್ಯಮಂತ್ರಿ ಆಗೋದಿಲ್ಲ ಅಂದ್ರೆ ನಿಮ್ಮ ಏನು ಓಟದೋ ಎಲ್ಲ ನಮ್ಮ ಕಡೆ ಬರ್ತಾವ, ನಾವು ಮುಖ್ಯಮಂತ್ರಿ ಆಗ್ತೀವಿ.
ಯಾವ ಕಾರಣಕ್ಕೂ ನಮ್ಮ ಓಟ್ಗಳು ಇವ್ರ ಜೊತೆ ಹೋಗಲ್ಲ. ಯಾಕಂತಂದ್ರೆ ಇವರು ಪರಿಸ್ ಪರಿಶಿಷ್ಟ ಜಾತಿ ವಿರೋಧಿಗಳು, ಹಿಂದುಳಿದ ಜಾತಿಗಳ ವಿರೋಧಿಗಳು, ಅಲ್ಪಸಂಖ್ಯಾತರ ವಿರೋಧಿಗಳು. ಆದ್ರಿಂದ ಇವರು ಯಾವ ಕಾರಣಕ್ಕೂ ನಮ್ಮ ಓಟ್ಗಳೆಲ್ಲ ಇವ್ರ ಜೊತೆ
ನಾವು
ನೀವು ಹಿಂದೂ ವಿರೋಧಿಗಳಲ್ಲ ಸರ್, ನಿಮ್ಗೆ ಹೆಂಗ್ ಬರುತ್ತೆ?
ಹೋಗಲ್ಲ, ಬಡವರ ವಿರೋಧಿಗಳು. ಏ ನೀವು ಕೂತ್ಕೊಳ್ಳಪ್ಪ, ಅವ್ರ ಜೊತೆ ಮಾತಾಡ್ತಾ ಇರೋದು, ನೀವು
ನೀವು ಹಿಂದೂ ವಿರೋಧಿಗಳಲ್ಲ.
ಆಯ್ತು
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾವು ನಾವು ನಿಮ್ಮ ಅತ್ಯಂತ ಪ್ರೀತಿಯ ಶಿಷ್ಯ ರಾಜಣ್ಣವ್ರು ಕೂಡಿ ಪಾರ್ಟಿ ಮಾಡ್ತೀವಿ.
ಕೂತ್ಕೊಳ್ರಿ ಸುರೇಶ್ ಗೌಡ.
ಅದ್ರ ಜೊತೆಗೆ ನಾವು ಬರೇ ದೇಶದ್ರೋಹಿಗಳ ವಿರೋಧಿಗಳು, ನಾವು ಪರಿಶಿಷ್ಟ ಜಾತಿಯ ವಿರೋಧಿಗಳಲ್ಲ. ನಮ್ಮ ದೇಶದ ಎಲ್ಲ
ಆಯ್ತು, ಈಗ ಸಬ್ಜೆಕ್ಟ್ಗೆ
ಈಗ
ಜನಾಂಗದ ಪ್ರೀತಿಯನ್ನು ಮಾಡೋರು.
ಆಯ್ತು Yatnal ಅವರೇ, ಉಪ ಉತ್ತರ ಮುಗಿಲಿ.
ಬಹಿರಂಗವಾಗಿ ಬಹಿರಂಗವಾಗಿ ಟೋಪಿ ಹಾಕಿರೋರು ಓಟ್ ಬೇಡ ಅಂತ ಹೇಳೋರು ಯಾರು?
ಓಟ್ ಬೇಡ ಅಂತ ಹೇಳ್ದವ್ ನಾನೇ ಬಿಡ್ರಿ. ಅದ್ರಾಗ
ಈ ಇವರು ಈ ಈ ದೇಶದಲ್ಲಿ
ಅವ್ರ ಅವ್ರ ಓಟ್ ಬೇಡ ಅಂತ ಹೇಳ್ದವ್ ನಾನೇ. ಏನು ಅದಕ್ಕೇನು ಭಯ ಇಲ್ಲ, ಅಂಜಿಕಿಲ್ಲ, ಏನು ಯಾರ್ದು ಬಿಡೇ ಇಲ್ಲ.
ಆಯ್ತು ಸರ್, ಸಬ್ಜೆಕ್ಟ್.
ಅದಕ್ಕೆ ನೀವು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಆಗಲ್ಲ, ಅಧಿಕಾರಕ್ಕೆ ಬರೋದೂ ಇಲ್ಲ. ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಎಲೆಕ್ಷನ್ನಲ್ಲಿ ನೀವು ಸೂರ್ಣ ಪೂರ್ಣವಾಗಿ ಸೋಲ್ತೀರಿ.
ನಾವು ನೀವು ಸೋಲ್ತೀರೋ ನಾವು ಸೋಲ್ತೀವೋ, ನಾವು ಒನ್ನೂರ ಮೂವತ್ತು ಬಂದು ನಿಮ್ಮ ಜಾಗದಾಗ ನಾವೇ ಬಂದ್ಕೊಂಡಿರ್ತೀವಿ.
ಭಾಳ ಸಂತೋಷ, ಭಾಳ ಸಂತೋಷ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಮ್ಮ ಪಕ್ಷನೇ, ಕಾಂಗ್ರೆಸ್ ಪಕ್ಷನೇ ಮತ್ತೆ ಅಧಿಕಾರಕ್ಕೆ ಬರ್ತದೆ.
ಅಲ್ಲ, ನೀವು ಅಂದ್ರೆ ಯಾರು, ಯಾವ ಪಾರ್ಟಿಯವ್ರು ಹೇಳಿ?
ನೂರಕ್ಕೆ ನೂರು ಸತ್ಯ. ನೀವು ಯಾವ ಕಾರಣಕ್ಕೂ ಬಿ ಜೆ ಪಿ ಆಗಲಿ, ಜೆ ಡಿ ಎಸ್ ಆಗಲಿ, Yatnal ಇಂಡಿಪೆಂಡೆಂಟ್ ಆಗಿದ್ದಾರೆ ಈಗ, expelled member of the B J P, erstwhile B B J P, ಅವರು ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಕ್ಕೆ ಸಾಧ್ಯ ಇಲ್ಲ. ನೀವೇನಾದ್ರು ಒಂದು ಹೊಸ ಪಾರ್ಟಿ ಮಾಡಿದ್ರೆ ಸಾಧ್ಯತೆ ಇದ್ರೂ ಇರ್ಬೋದು. ಮಾನ್ಯ ಅಧ್ಯಕ್ಷರೇ, ಈಗ
ಕೋರಂ ಕಡಿಮೆ ಆದಾಗ ಜೆ ಡಿ ಎಸ್ ಕೇಳಲ್ವಾ ಕೇಳಿ ಸರ್.
ಆ
ಪ್ರಕಾಶ್ ಕೂತ್ಕೊಳ್ಳಿ.
ಕೋರಮ್ ಏನಾದ್ರು ಕಡಿಮೆ ಆದ್ರೆ ಜೆ ಡಿ ಎಸ್ ಮತ್ತೆ ಕೇಳಲ್ವಾ ತಾವು ಅಂತ ಕೇಳ್ತೀನಿ.
ಯಾರು? ಇಲ್ಲ ಇಲ್ಲ, ನಾವು ಮತ್ತೆ ನೀವು ಬಿ ಜೆ ಪಿ ಯಾವಾಗ ಸೇರ್ಕೊಂಡ್ರಿ,
ಸರ್ ಸರ್ ನಾವು ಓದ್ ತಗೊಂಡಾಗ, ಶಾಸಕರಾಗಿ ಓದ್ ತಗೊಂಡಾಗ ಸರ್, ಶಾಸಕರಾಗಿ ಓದ್ ತಗೊಂಡ.
ಬಿ ಜೆ ಪಿ ಸೇರ್ಕೊಂಡ್ಮೇಲೆ ನೀವು ನೀವೊಂಥರ ಅಸ್ಪೃಶ್ಯ ಥರ ಆಗ್ಬಿಟ್ಟಿದ್ದೀರಿ.
ಸಿದ್ಧಾಂತ ನಮ್ಮ ಹತ್ರ ಇದೆ, ಹೊಂದಾಣಿಕೆ ಇದೆ.
ನಿಮ್ಗೆ ಯಾವ ಯಾವ ಸಿದ್ಧಾಂತವೂ ಇಲ್ಲ.
ನಮ್ಮ ಸಿದ್ಧಾಂತ ಜೆ ಡಿ ಎಸ್ ನಮ್ದು ಇದ್ದೇ ಇದೆ.
ಕೂತ್ಕೊಳ್ರಿ ಬಾಬು, ನಿಮ್ಗೆ ಗೊತ್ತಿಲ್ಲ. ನಾನು ಪಕ್ಷ ಜನತಾ ಜೆ ಡಿ ಎಸ್ ಪಕ್ಷ ಕಟ್ಟಿದವನು, ನಾನು ಚೇರ್ಮನ್.